Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಹತ್ತೊಂಬತ್ತನೇ ತಾರೀಕು ಮಂಗಳವಾರ, ನಮಗೆ ಶ್ರಾವಣ ಮಾಸದ ಕಡೆಯ ಮಂಗಳವಾರ, ಅದರ ಜೊತೆ ಏಕಾದಶಿ, ಅಜ ಏಕಾದಶಿ ಅಂತ ಕರಿತೀವಿ. ಏಕಾದಶಿ ಅಂದ ತಕ್ಷಣ ನಮಗೆ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿಯನ್ನು ಪೂಜಿಸುವಂಥ, ಆರಾಧನೆ ಮಾಡುವಂಥ ಅತ್ಯದ್ಭುತವಾದ ಒಂದು ದಿನ. ಯಾರಿಗೆ ರೋಗ ರುಜಿನಗಳು ಅದರಿಂದ ಬೇಸತ್ತಿರ್ತಾರೆ, ಜೀವನದಲ್ಲಿ ಬೇಸತ್ತಿರ್ತಾರೆ, ಸಾಲಗಳಿಂದ ಕಷ್ಟಪಟ್ಟಿರ್ತಾರೆ, ತುಂಬ ನೋವು ಪಡ್ತಾ ಇರ್ತಾರೆ, ಹಾಗೂ ಮನೆಯಲ್ಲಿ ಕುಟುಂಬ ಚೆನ್ನಾಗಿಲ್ಲ, ಕುಟುಂಬದಲ್ಲಿರುವಂಥ ಸದಸ್ಯರು ಒಗ್ಗಟ್ಟಾಗಿಲ್ಲ, ಏನೇ ಮಾಡಿದ್ರೂ ಕೂಡ ನಮ್ಮ ಜೀವನ ಸರಿ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಹೇಗೆ ನಮಗಿದೆಲ್ಲನೂ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರಲ್ವ ಅವರುಗಳು. ಏಕಾದಶಿಯನ್ನು ತುಂಬ ಸಣ್ಣದಾಗಿ ನೋಡೋದಕ್ಕೆ ಹೋಗಬೇಡಿ. ಏಕಾದಶಿ ಅನ್ನೋದು ಒಂದು ಪವಾಡ ಅಂತ ಹೇಳ್ಬಹುದು, ಒಂದು ಅದ್ಭುತ ಅಂತ ಹೇಳ್ಬಹುದು. ಈಗ ಹೇಳಿದೆ ನೋಡಿ, ನಮಗೆ ಅಂದರೆ ಮನುಷ್ಯನಿಗೆ ಏನೆಲ್ಲ ಸಮಸ್ಯೆಗಳು ಬರುತ್ತೆ ನೋಡಿ, ಒಂದೊಂದೇ ಹೇಳ್ತಾ ಕೂರೋದಕ್ಕಾಗೋದಿಲ್ಲ. ಅಷ್ಟು ಸಮಸ್ಯೆಗಳು ಕೂಡ ಒಂದು ಏಕಾದಶಿಯಲ್ಲಿ ಹೋಗುತ್ತೆ ಅಂದರೆ ನಂಬಬಹುದು. ಏಕೆಂದರೆ ಏಕಾದಶಿಗೆ ಅಷ್ಟೊಂದು ಶಕ್ತಿ ಅನ್ನೋದು ಇದೆ. ಯಾರಿಗೆ ನಂಬಿಕೆ ಇರುತ್ತೆ ನೋಡಿ, ಅವ್ರು ಮಾತ್ರ ಮಾಡ್ಕೊಳ್ಬೇಕು ಇದನ್ನು. ನಂಬಿಕೆ ಇಲ್ಲದ್ದು ನಾವು ಮಾಡಿದ್ರೂ ಕೂಡ ಫಲ ಅನ್ನೋದು ಸಿಗೋದೇ ಇಲ್ಲ ಸ್ನೇಹಿತರೆ. ಏಕೆಂದರೆ ಶ್ರೀಮನ್ನಾರಾಯಣ ಕಲಿಯುಗದ ದೈವ. ಆ ಸ್ವಾಮಿಗೆ ಶನಿವಾರದ ದಿನಗಳಲ್ಲೇ ಅಕ್ಕಿ ಹಿಟ್ಟಿನಿಂದ ದೀಪ ಹಚ್ಚಿದ್ರೆ ಇಷ್ಟಾರ್ಥಗಳು ನೆರವೇರುತ್ತೆ. ಅಂತಹ ಸಮಯಗಳನ್ನು ಮೀರಿದಂಥದ್ದು ಇನ್ನೂ ಸಾವಿರ ಪಟ್ಟು ಶಕ್ತಿ ಹೊಂದಿರುವಂಥದ್ದು ಏಕಾದಶಿ. ಏಕಾದಶಿಗಳಲ್ಲಿ ಯಾರಿಗೆಲ್ಲ ಉಪವಾಸ ಇರಲು ಸಾಧ್ಯ ಆಗುತ್ತೆ ಅವರು ಉಪವಾಸ ಇರಬಹುದು. ಈ ದಿನ ಸ್ನಾನದ ನೀರಿಗೆ ನೀವು ಸ್ವಲ್ಪ ತುಳಸಿ ದಳಗಳನ್ನು ಹಾಕಿ ಸ್ನಾನ ಮಾಡಿ, ಸ್ವಲ್ಪ ಅದರ ಜೊತೆ ಅರಿಶಿಣ ಹಾಕಬಹುದು. ತುಳಸಿ ದಳಗಳು ಸಮಯಕ್ಕೆ ಸಿಗಲಿಲ್ಲ ಅಂದರೆ ಏಲಕ್ಕಿಯನ್ನು ಸ್ವಲ್ಪ ಪುಡಿ ಮಾಡಿ ನೀರಲ್ಲಾಕಿ ಸ್ನಾನವನ್ನು ಮಾಡಿ. ಈ ದಿನ ನೀವು ಯಾರಿಗೆ ನಲ್ಲಿಕಾಯಿ ಮರ ಅಥವಾ ಬೇವಿನ ಮರ ಕಾಣಿಸುತ್ತೆ ಆ ಗಿಡಕ್ಕೆ ನೀರನ್ನು ಕೊಡಿ. ನೀರನ್ನು ನೀವು ಹಾಕ್ಬಿಟ್ಟು ನಮಸ್ಕಾರ ಮಾಡಿ ಹನ್ನೊಂದು ಸಾರಿ ದೇವಿಯನ್ನು ಕೇಳ್ಕೊಳ್ಬೇಕು. ಅಂದರೆ ಬೇವಿನ ಮರ ಬಂದು ಮೂರು ದೇವತೆಗಳು ನಿವಾಸ ಆಗಿರುವಂಥದ್ದು. ಇನ್ನು ನಲ್ಲಿಕಾಯಿ ಮರ, ಆಮ್ಲದ ಗಿಡ ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಆ ಮರವನ್ನು ಹನ್ನೊಂದು ಸಾರಿ ಮುಟ್ಟೋದ್ರಿಂದ, ಕೇಳೋದ್ರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಈ ದಿನ ತಪ್ಪದೆ ಇದರ ಜೊತೆ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾರ ಮನೆಯಲ್ಲಿ ಒಂದೊಂದು ಸಮಸ್ಯೆಗೂ ಕೂಡ ಒಂದೊಂದು ರೂಪ ತಾಳ್ತಾ ಇದೆ, ಇದನ್ನು ಸುಧಾರಣೆ ಮಾಡ್ಕೊಳ್ಳೋದಕ್ಕೆ ಹೋದರೆ ಇನ್ನೊಂದು ಸಮಸ್ಯೆ ಈ ಥರ ಬರ್ತಾ ಇರುತ್ತೆ ನೋಡಿ. ಅವರುಗಳು ಆ ದಿನ ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಆಗಿರಬಹುದು, ಅರಿಶಿಣ ಕಲ್ಲರಲ್ಲಿರುವಂಥ ಹಳದಿ ಬಟ್ಟೆ, ಎಲ್ಲೋ ಬಟ್ಟೆ ಅಂತ ಹೇಳ್ತೀವಲ್ವ, ಅದನ್ನು ಹಾಕ್ಕೊಳ್ಳಿ, ತುಂಬ ಒಳ್ಳೆಯದು. ದೇವಸ್ಥಾನಕ್ಕೆ ನೀವು ಹೋಗಬೇಕಾದ್ರೆ ತುಳಸಿ ಮಾಲೆಯನ್ನು ಕೊಡಿ, ಅಥವಾ ಸ್ವಲ್ಪನಾದರೂ ತುಳಸಿ ದಳಗಳನ್ನು ತಗೊಂಡೋಗಿ. ಮನೆಯ ಹತ್ತಿರ ತುಳಸಿ ಗಿಡ ಇದ್ದರೆ ಏಕಾದಶಿ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು, ಮುಟ್ಟಬಾರ್ದು ಸ್ನೇಹಿತರೆ. ಏಕೆಂದರೆ ಲಕ್ಷ್ಮೀದೇವಿ ಪೂರ್ತಿಯಾಗಿ ಉಪವಾಸವಿದ್ದು ಸ್ವಾಮಿಯನ್ನು ಪೂಜಿಸುವಂಥ ಒಂದು ದಿನ. ತುಳಸಿ ಮಾತೆ ಅಲ್ವಾ, ಬೇರೆ ಯಾರೂ ಅಲ್ಲ, ಲಕ್ಷ್ಮೀದೇವಿನೇ. ಅದರಿಂದ ಆ ದಿನ ನಾವು ಗಿಡವನ್ನು ನೀರು ಹಾಕೋದು, ಎಲೆಗಳನ್ನು ಕಿತ್ಕೊಳ್ಳೋದು, ಇದು ಯಾವುದೂ ಮಾಡಬಾರ್ದು. ಇದನ್ನು ನೆನಪಿಟ್ಕೊಂಡು ನೀವು ಪರಿಹಾರವನ್ನು ಮಾಡ್ಕೊಳ್ಳಿ. ಇಷ್ಟೇ ಇಷ್ಟು ಒಂದು ಎರಡು ಮೂರು ಹನಿ ಅಥವಾ ಒಂದು ಚಿಕ್ಕ ಸ್ಪೂನಷ್ಟು ಹಸಿ ಹಾಲನ್ನು ಅರ್ಪಿಸಬಹುದು ತುಳಸಿ ಮಾತೆಗೆ. ಇದು ಬಿಟ್ಟರೆ ಜಾಸ್ತಿ ಇನ್ನೇನು ಮಾಡೋದಕ್ಕೆ ಹೋಗ್ಬಾರ್ದು. ಪೂಜೆಯನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಈ ದಿನ ಯಾರು ಒಂಬತ್ತು ಹನ್ನೊಂದು ಅಥವಾ ನೀವು ಇನ್ನೂ ಜಾಸ್ತಿ ಇಪ್ಪತ್ತೊಂದು ನಲವತ್ತೆಂಟು ಈ ರೀತಿ ಸಂಖ್ಯೆಗಳಲ್ಲಿ ದೇವಿಗೆ ಅಥವಾ ಶ್ರೀಮನ್ನಾರಾಯಣರಿಗೆ ಇಬ್ಬರೂ ಇರುವಂಥ ಫೋಟೋ ಇದ್ದರೂ ಕೂಡ ಮಾಲೆಯನ್ನು ಹಾಕಿ, ಏಲಕ್ಕಿಯಿಂದ ಮಾಲೆಯನ್ನು ಮಾಡಿ ಹಾಕಿದ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮನೆಯಲ್ಲಿ ನೀವು ತುಳಸಿ ದಳಗಳನ್ನು ಇಟ್ಟು ಸ್ವಾಮಿಗೆ ಪೂಜೆ ಮಾಡಿ. ಮುಖ್ಯವಾಗಿ ಇದನ್ನೆಲ್ಲ ನೀವು ಮಾಡಿಕೊಂಡಾದಮೇಲೆ ಒಂದು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅದು ಹಣಕಾಸಿನ ಸಮಸ್ಯೆಗೆ. ಇದರ ಜೊತೆ ಅಕ್ಕಿ ಹಿಟ್ಟಿನಿಂದ ದೀಪವನ್ನು ಹಚ್ಚಿ. ಯಾರು ಏಕಾದಶಿಯ ದಿನಗಳಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತಾರೆ ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ಮಂಗಳವಾರದ ದಿನ ಬಂದಿರೋದ್ರಿಂದ ಸಾಲಗಳನ್ನು ಬೇಗ ತೀರಿಸ್ಕೊಳ್ಬಹುದು. ಏಕಾದಶಿಯ ಪೂಜೆಗಳನ್ನು ಮಾಡ್ಕೊಂಡಾದ್ಮೇಲೆ ನಾವು ತುಂಬ ಜನ ಕೇಳಬಹುದು, ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಕ್ಕ, ಪರಿಹಾರ ಏನಾದರೂ ತಿಳಿಸಿ ಅಂತ ಹೇಳಿದ್ರೆ, ಯೆಲ್ಲೋ ಕಲರ್ ಬಟ್ಟೆ, ಹಳದಿ ಬಟ್ಟೆಯನ್ನು ಸ್ವಲ್ಪ ತಗೊಳ್ಳಿ. ಮಂಗಳವಾರ ಏಕಾದಶಿ ಅಂತ ಫಸ್ಟೇ ತಿಳಿಸಿದ್ದೀನಿ. ಅದ್ರ ಒಳಗಡೆ ನೀವು ಏಳು ಅಥವಾ ಐದು ಕೌಂಟ್ ಮಾಡಿಕೊಂಡು ಲವಂಗಗಳನ್ನು ತಗೊಳ್ಳಿ. ಮೊಗ್ಗಿರಬೇಕು. ಈ ಥರ ಇರುವಂಥ ಲವಂಗವನ್ನು ತಗೊಂಡು ಅದ್ರ ಒಳಗಡೆ ಹಾಕ್ಬಿಟ್ಟು, ಇದ್ದರೆ ಸ್ವಲ್ಪ ಸಾಧಾರಣವಾದ ಕರ್ಪೂರವನ್ನಾದರೂ ಹಾಕಿ, ಪಚ್ಚ ಕರ್ಪೂರವನ್ನಾದರೂ ಹಾಕಿ, ತೊಂದರೆ ಇಲ್ಲ. ಇಷ್ಟನ್ನು ಹಾಕ್ಬಿಟ್ಟು ಗಂಟು ಕಟ್ಟಿ ಸ್ವಾಮಿಯ ಫೋಟೋ ಮುಂದೆ ಇಡಬೇಕು. ಇಟ್ಬಿಟ್ಟು ಕೇಳ್ಕೊಳ್ಬೇಕು. ಇದನ್ನು ಯಾಕೆ ಮಾಡಬೇಕು ಅಂದರೆ, ಸಮಸ್ಯೆಗಳು ಅಂದರೆ ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥದ್ದು ಮುಖ್ಯವಾಗಿ ಬೇಗನೆ ನಿಮಗೆ ಅದರಿಂದ ನೀವು ಹೊರಗೆ ಬಂದುಬಿಡ್ತೀರ, ಸಮಸ್ಯೆಗಳು ತೀರೋಗ್ಬಿಡುತ್ತೆ. ಈ ಗಂಟನ್ನು ಕಟ್ಟಿದ್ದೇ ನೀವು ಸ್ವಲ್ಪ ಸಮಯ ದೇವರ ಮುಂದೆ ಇಡಬೇಕು. ತದನಂತರ ಅದನ್ನು ತಗೊಂಡಿದ್ದೇ ನಿಮ್ಮ ಪರ್ಸಲ್ಲಿ ಸಾಧ್ಯವಾದರೆ ಇಡಬಹುದು, ಇಟ್ಕೊಳ್ಳಿ. ನಿಮ್ಮ ಬ್ಯಾಗ್ ಇದ್ದರೆ ಇಟ್ಕೊಳ್ಬಹುದು. ನೋಡಿಕೊಂಡು ಈ ಥರ ಇಟ್ಬಿಟ್ಟು ಬರುವಂಥ ಏಕಾದಶಿಗೆ ಅದನ್ನು ನೀವು ಬದಲಾಯಿಸ್ಕೊಳ್ಬಹುದು. ಗಿಡಗಳ ಹತ್ರ ಹಾಕಬೇಕು. ಈ ರೀತಿ ಪರಿಹಾರ ಮಾಡ್ಕೊಂಡಾದಮೇಲೆ ಬಟ್ಟೆಯನ್ನು ತಗೊಳ್ಳಿ, ತೊಳೆದು ಬಿಟ್ಟು ಮತ್ತೆ ಅದನ್ನು ನೀವು ಉಪಯೋಗ ಪಡಿಸ್ಕೊಳ್ಬಹುದು. ಈ ಪರಿಹಾರವನ್ನು ರಾತ್ರಿ ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ. ಯಾಕಂದರೆ ನೀವು ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ಈ ಪರಿಹಾರವನ್ನು ಕೊನೆಯದಾಗಿ ಮಾಡ್ಕೊಳ್ಳಿ. ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ಮುಖ್ಯವಾಗಿ ನಾನು ಫಸ್ಟೇ ತಿಳಿಸಿದೆ, ನಾನ್ ವೆಜ್ಜು ಎಲ್ಲ ತಿನ್ನಬಾರ್ದು ಈ ದಿನಗಳಲ್ಲಿ. ಈ ಪರಿಹಾರವನ್ನು ಮಾಡಿಕೊಳ್ಳುವಾಗಲೂ ಕೂಡ ಇಷ್ಟನ್ನು ಮಾಡಿಕೊಂಡ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಸಾಲ ಬೇಗ ತೀರುತ್ತೆ, ತುಂಬಾ ಖುಷಿಯಾಗಿ ಇರಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.